ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಅಶೋಕ್. ಸೊ ನನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ಬೊಂಬಾಟ್ ಬಾಡೂಟದ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಸೊ ನನ್ನ ಪೇಜನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯೋಕ್ಕೆ ಹೋಗಬೇಡಿ, ಮತ್ತು ಲೈಕ್ ಕೊಡೋದನ್ನು ಮರೆಯೋಕ್ಕೆ ಹೋಗಬೇಡಿ, ಮತ್ತು ಶೇರ್ ಮಾಡೋದನ್ನು ಮರೆಯಬೇಡಿ. ಮತ್ತು ನಿಮ್ಮ ಈ ವಿಡಿಯೋ ಹೇಗಿತ್ತು ಅಂತಂದೇಳಿ ಒಂದು ಕಾಮೆಂಟ್ ಮೂಲಕ ಸಹ ನೀವು ತಿಳಿಸ್ಬೋದಾಗಿದೆ. ಸೊ ಅದೇ ರೀತಿಯಾಗಿ ಆ ಬಾಡೂಟ, ಸೊ ಮೀನ್ಸ್ ಒಂದು ಕುರಿಯ ಬಾಡೂಟ ಯಾವ ಥರ ಪ್ರಿಪ್ರೇಷನ್ ಮಾಡ್ತಾರೆ, ಅದಕ್ಕೆ ಏನೇನು ಐಟಮ್ಗಳು ಬೇಕು, ಅದಕ್ಕೆ ಎಷ್ಟು ಜನ ಸ ಬೇಕಾಗ್ತದೆ ಅಂತೇಳಿ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಆ ವಿಡಿಯೋವನ್ನು ನೋಡ್ತಾ ಹೋಗೋಣ. ಒಂದು ಕುರಿನ ಎಷ್ಟು ಜನ ಸುಳಿತಾರೆ ಅಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ತಿರುಗ್ರಿ ಇತ್ಲಾಗ, ಇತ್ಲ ತಿರ್ಗ ಉಮೇಶ್, ಇತ್ಲ ತಿರ್ಗ ಉಮೇಶ್, ಇತ್ಲ ತಿರ್ಗ. ಅದನ್ನ ನೋಡಕ್ಕೆ ನನ್ನ ಮಕ್ಳಿದ್ದಾರು. ಇವ್ರ ಕೈಗೆ ಎಷ್ಟು ಕುರಿ ಕೊಟ್ಟರು ಸಹ ಸುಲ್ದಾಕಿ ಬಿಡ್ತಾರಪ್ಪ. ಇವ್ರ ಹೆಸರು ಚೇತನ್ ಅಂತಂದೇಳಿ. ಇವ್ರು ಎಷ್ಟು ಎಷ್ಟು ಕುರಿ ಕೊಟ್ಟರು ಕೂಡ ಕೊಯ್ದಾಕ್ತಾರೆ.
ಯಾರ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ದುಗ್ಗನ ಹಬ್ಬಕ್ಕೆ.
ನಿಮ್ಗೆ ಅದು ದಾವಣಗೆರೆ ದುಗ್ಗನ ಹಬ್ಬಕ್ಕೆ ಬೇಕಾದ್ರೆ ಕನೆಕ್ಟ್ ಮಾಡ್ಬೋದು. ನೆಕ್ಸ್ಟ್ ಅಲ್ಲಿ ನಂಬರ್ ಹಾಕ್ತೀನಿ.
ನಂಬರ್ ಮಟ್ಟಿಗೆ ಹಾಕ್ಬೇಡ, ನಂಬರ್ ಮಟ್ಟಿಗೆ ಹಾಕ್ಬೇಡ.
ಯಾಕ ಫೋಟೋ ತೆಗಿತಾ? ಅಯ್ಯ, ಲೈವ್.
ಲೈವಲ್ಲಿ ಇಲ್ಲ, ಈಗೆಲ್ಲ ಇದು ಮಾಡ್ತೀವಿ, ಮಸಾಲೆ ಐಟಮ್ಗಳು ರೆಡಿ ಮಾಡ್ತಿದಾರೆಲ್ಲ.
ವಿಡಿಯೋದ ಬರ್ತೀನಿ ನೋಡ ನಾಗಮ್ಮ ನೀನು ಇದ್ರಾಗೆ ಯೂಟ್ಯೂಬಾಗೆ.
ಎಣ್ಣೆ ಸ್ವಲ್ಪ ನೆಣ ಆಗ್ತದೆ.
ಓ ಅಲ್ಲಿದ್ದಾನೆ ಅದಲ್ಲ.
ಹ್ಞೂ,
ಅಡಿಕೆ.
ಹ್ಞೂ, ಹಂಗ ಕೈ ತಕೊಂಡಲ್ಲ ನಂಗೆ ಹಾಕ್ಬಿಡಮ್ಮ. ಕಲ್ಸಿ ಕಲ್ಸಿ ಕೈ ತಕೊಂಡಲ್ಲ ನಂಗೆ ಹಾಕ್ಬಿಡು, ಆಮೇಲೆ ತಗೊಂಬಿಡ. ತಮ್ಮ ತಮ್ಮ ತಮ್ಮ
ಇರ್ಲಿ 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 ಇರ್ಲಿ.
ಗಾಡ ಆಗ್ತೈತಯ್ಯಪ್ಪ. ನೀರು ನೀರೆಲ್ಲ ಪೂರ್ತಿ ಇದ್ ಮಾಡು.
ನೀರು
ನೀರಿಂದ ಪರ್ಫೆಕ್ಟ್ ನೀರು.
ನಿನ್ನೆ ನೆನೆದಿಲ್ಲ, ಕುರಿಗಿತ್ತು.
ಒಂದೊಂದು
ಇದು ಸಣ್ಣದು ಇಪ್ಪತ್ನಾಲ್ಕುವರೆ, ದೊಡ್ಡದು ಇಪ್ಪತ್ತೇಳು.
ಇದು ನಾಲ್ಕಲ್ಲಾಗಿತ್ತು ಮರಿ, ಇಪ್ಪತ್ನಾಲ್ಕುವರೆ ಸಾವಿರ.
ಚೆನ್ನಾಗಿತ್ತು ಮಟನ್ ಮಟನ್ ಹಂಗೆ ಕೆಂಪು.
ಬಿಸಿಲು ಕಾಲ ಅಲ್ದರ್ಮ ಯಾವ ಕಾಲ ಅಂದ್ರೆ ನೆಣ ಒಳ್ಳೆದಲ್ಲ.
ಹ್ಞೂ
ಕೆಲವೊಬ್ರಿಗೆ ಅದನ್ನೇ ಇಷ್ಟ ಮಾಡ್ಕೊಂಡು ತಿಂತಾರ.
ಅದು ಸ್ವಲ್ಪ ಮಾಗಿದ ಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ರಿ.
ಹ್ಞೂ
ತಲೆ ಹಿಡಿತತಿಲ್ಲದ್ರೆ ಕುರಿಯಾಡ್ದಂಗಿದ್ರೆ ಮ್ಯಾಲೆ ಅದಾವ, ಕರಿಬೇಕಾಯ್ತು ಅವನ್ನ.
ಹ್ಮ್
ಕಲ್ಲುಪ್ಪು ಊರಾಗದಾವ ಹೇಳು.
ಹ್ಮ್ ಹೋಗಲ್ ಕಡಿತಾರ್ರಿ ಹೋದ್ರ.
ಅರ್ಶಿನ ಉಳ್ಳಾಗಡ್ಡಿ ಪೇಸ್ಟ್, ಕೊತ್ತಂಬರಿ ಹಾಕಿದ್ರಲ್ಲ.
ಹೋಗಲ್ಲಿ, ಒಳಕ್ ಹೋಗು, ಒಳಕ್ ಹೋಗು. ಬಾಳನ್ನ ಎಣ್ಣೆ ಹಾಕಲ್ಲಿ, ಸುಮ್ಮನೆ ಯಾಕೆ ಅಂತ.
ನೆಣ ಇಲ್ಲ, ಹಾಕಿ ಸುಮ್ಮನೆ ನೆಣ ಹಾಕಿ ಸು ಸುರುವೆ ಎಣ್ಣೆ ಹಾಕ್ಕೊಡ ಸುಮ್ಮನೆ ಯಾಕೆ ಹಾಕ್ತೀಯ?
ಕ್ಲೀನಾಗಿ ಗುರಡಪ್ಪ, ಚೆನ್ನಾಗಿ ಕಾಣ್ತತೆ. ಫಿಲ್ಟ್ರ್ ನೀರು. ಆ ಏ ಇವತ್ತು ಹೋಗಲ್ಲ ಅಂತ. ಖಾರ ಹಾಕಿದ್ಮೇಲೆ ಒಂದು ಸರಿ ಕುದಿಬೇಕಲ್ಲ ಅದು.
ಇದಕ್ಕೆ ಮೊದಲು
ಪಾಪ ಈ ಗುರಡ ಖಾರ ಖಾರದ ಉಪ್ಪು ಹಾಕೈತೆ, ಉಪ್ಪು ಹಾಕೈತಲೆ.
ಏನು ಕಾಣಲ್ಲ, ಒಂದು ಪೀಸ ಕಾಣಲ್ಲ ಅದ್ರಾಗೆ.
ಹ್ಞೂ, ಅದು ಹೊಗೆ ಜಾಸ್ತಿ ಐತಲ್ಲ. ಗಾಳಿ ಹೋಗಲ್ಲಪ್ಪ ಇದು. ಬಿಡ ಕೈ.
ಕಿಡಿ ಮತ್ತು ಸಣ್ಣಕ್ಕೆ.
ಏನಿಲ್ಲ ಬಿಡ ಮಣ್ಣತ್ತಿ.
ಮಸಾಲೆ ಹಾಕಿದ್ರಲ್ಲ ಈಗ.
ಹ್ಮ್.